ನಮಸ್ಕಾರ ವೀಕ್ಷಕರೇ, Welcome back to Kannada All Round YouTube channel. ಬಡ್ಡಿ ಇಲ್ಲದೆ ಸಾಲ ಸಿಗುತ್ತೆ ಅಂದರೆ ಯಾರು ತಾನೇ ಬೇಡ ಅಂತಾರೆ ಹೇಳಿ? ಆದರೆ ಅಂತಹ ಸಾಲ ಸಿಗೋಕೆ ಬ್ಯಾಂಕುಗಳು ತುಂಬಾ ವಿಷಯಗಳನ್ನ ನೋಡುತ್ತವೆ. ಬಡ್ಡಿ ಇಲ್ಲದೆ ಸಾಲ ತಗೊಳ್ಳೋ ಆಸೆ ಚಿಲ್ಲರೆ ವ್ಯಾಪಾರಿಗಳಿಂದ ಹಿಡಿದು ರೈತರಿಗೂ ಮತ್ತು ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೂ ಮತ್ತು ಚಿಕ್ಕ ಪುಟ್ಟ ಕಂಪನಿಯಲ್ಲಿ ಉದ್ಯೋಗ ಮಾಡುತ್ತಿರುವವರು ಸೇರಿದಂತೆ ಪ್ರತಿಯೊಬ್ಬರಿಗೂ ಬಡ್ಡಿ ಇಲ್ಲದೆಯೇ ಸಾಲ ಪಡೆದುಕೊಳ್ಳುವ ಆಸೆ ಇದ್ದೇ ಇರುತ್ತೆ. ಇನ್ನು ವೀಕ್ಷಕರೇ, ನೀವು ಕೂಡ ಹೀಗೆ ಬಡ್ಡಿ ಇಲ್ಲದೆಯೇ ಸಾಲವನ್ನ ಪಡೆದುಕೊಳ್ಳಬೇಕಾ? ಬಡ್ಡಿ ಇಲ್ಲದೆ ಸಾಲ ಹೇಗೆ ಪಡೆಯುವುದು, ಯಾರಿಗೆಲ್ಲ ಸಿಗುತ್ತೆ, ಎಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸಿ ಕೊಡುತ್ತೇವೆ. ವಿಡಿಯೋ ನೋಡೋಕ್ಕೂ ಮುನ್ನ ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವೀಕ್ಷಕರೇ. ಹೌದು, ಎಲ್ಲರಿಗೂ ದುಡ್ಡಿನ ಅವಶ್ಯಕತೆ ಇರುತ್ತೆ. ಆದರೆ ಬಹಳಷ್ಟು ಜನ ಜಾಸ್ತಿ ಬಡ್ಡಿಗೆ ಸಾಲ ಮಾಡಿಕೊಂಡು ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳುತ್ತಾರೆ. ಕೆಲವೊಮ್ಮೆ ಬಡ್ಡಿ ಕಟ್ಟೋಕೆ ಆಗದೆ ಸಂಕಷ್ಟಕ್ಕೆ ಸಿಲುಕುತ್ತಾರೆ. ಜಾಸ್ತಿ ಬಡ್ಡಿ ಕಟ್ಟೋಕೆ ಆಗದೆ ಹಲವರು ಆತ್ಮಹತ್ಯೆ ಕೂಡ ಮಾಡಿಕೊಂಡಂತಹ ಸುದ್ದಿಗಳು ನಾವು ಆಗಾಗ ಕೇಳುತ್ತಲೇ ಇರುತ್ತೇವೆ. ಆದರೆ ಬಹಳಷ್ಟು ಜನರಿಗೆ ಗೊತ್ತಿರದ ವಿಷಯ ಏನೆಂದರೆ ಯಾವುದೇ ಬಡ್ಡಿ ಇಲ್ಲದೆ ಸಾಲ ಕೂಡ ಪಡೆಯಬಹುದು ಅಂತ. ಹೌದು, ಬ್ಯಾಂಕುಗಳು, ಕಂಪನಿಗಳು ಕೆಲವು ನಿಯಮಗಳನ್ನು ಹಾಕುತ್ತೀವಿ ಎನ್ನುತ್ತವೆ. ಅವುಗಳಿಗೆ ತಕ್ಕಂತೆ ದಾಖಲೆಗಳನ್ನು ಕೊಟ್ಟರೆ ಯಾವುದೇ ರೀತಿಯ ಬಡ್ಡಿ ಇಲ್ಲದೆ ನಾವು ಸಾಲವನ್ನ ಪಡೆಯಬಹುದು. ಉದಾಹರಣೆಗೆ ಬನ್ನಿ, ಯಾರಿಗೆ ಬಡ್ಡಿ ಇಲ್ಲದೆಯೇ ಸಾಲ ಹೇಗೆ ಸಿಗುತ್ತೆ ಮತ್ತು ಹೇಗೆ ಪಡೆದುಕೊಳ್ಳುವುದು ಎಂಬುದರ ಕುರಿತು ಕಂಪ್ಲೀಟ್ ಡೀಟೇಲ್ಸ್ ನೋಡೋಣ. ವೀಕ್ಷಕರೇ, ಚಿಲ್ಲರೆ ವ್ಯಾಪಾರದಲ್ಲಿ ನೀವು ಬಡ್ಡಿ ಇಲ್ಲದೆ ಸಾಲ ಪಡೆಯಬಹುದು. ಅಂದರೆ ಬಡ್ಡಿ ಇಲ್ಲದ ಇ ಎಂ ಐ ಯೋಜನೆಗಳ ಮೂಲಕ ಎಲೆಕ್ಟ್ರಾನಿಕ್ಸ್ ಪೀಠೋಪಕರಣಗಳು ಮತ್ತು ಮುಂತಾದ ಮನೆಗೆ ಬೇಕಾಗುವ ವಸ್ತುಗಳನ್ನು ಕೊಳ್ಳೋಕೆ ಬಡ್ಡಿ ಇಲ್ಲದೆ ಸಾಲಗಳನ್ನು ತುಂಬ ಉಪಯುಕ್ತವಾಗಿ ಸಿಗುತ್ತೆ. ಇದರ ಮೂಲಕ ಹೆಚ್ಚುವರಿ ಬಡ್ಡಿ ಇಲ್ಲದೆಯೇ ತಯಾರಿಕಾ ವೆಚ್ಚವನ್ನೇ ಕಂತುಗಳಲ್ಲಿ ಕಟ್ಟಬಹುದು. ಉದಾಹರಣೆಗೆ ನೀವು ಅರವತ್ತು ಸಾವಿರ ರೂಪಾಯಿ ಮೌಲ್ಯದ ಸ್ಮಾರ್ಟ್ಫೋನ್ ಅಥವಾ ಟಿವಿ, ಫ್ರಿಡ್ಜ್ ಸೇರಿದಂತೆ ವಿವಿಧ ಮನೆ ಬಳಕೆಯ ಪೀಠೋಪಕರಣಗಳನ್ನು ಖರೀದಿ ಮಾಡಿದರೆ ಹನ್ನೆರಡು ತಿಂಗಳುಗಳಲ್ಲಿ ಐದು ಸಾವಿರ ರೂಪಾಯಿ ಕಂತುಗಳಲ್ಲಿ ನೀವು ಮರುಪಾವತಿ ಮಾಡಬಹುದು. ಇದಕ್ಕೆ ಯಾವುದೇ ಬಡ್ಡಿ ಕಟ್ಟುವ ಅವಶ್ಯಕತೆ ಇಲ್ಲ.
ಇನ್ನು ರೈತರು ವಿವಿಧ ಸರ್ಕಾರಿ ಯೋಜನೆಗಳ ಅಡಿಯಲ್ಲಿ ಬಡ್ಡಿ ಇಲ್ಲದೆಯೇ ಸಾಲ ಕೂಡ ಪಡೆಯಬಹುದು. ಇದಕ್ಕಾಗಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ವಿವಿಧ ಬಗೆಯ ಬಡ್ಡಿರಹಿತ ಸಾಲ ಯೋಜನೆಗಳನ್ನು ಜಾರಿಗೆ ಮಾಡಿದ್ದು, ಇದಲ್ಲದೆ ಫ್ರೀಯಾಗಿ ಸಬ್ಸಿಡಿ ಕೂಡ ಪಡೆಯಬಹುದಾಗಿದೆ ವೀಕ್ಷಕರೇ. ಇನ್ನು ಕೆಲವೊಮ್ಮೆ ಕಂಪನಿಗಳು ತಮ್ಮ ಉದ್ಯೋಗಿಗಳಿಗೆ ತುರ್ತು ವೈದ್ಯಕೀಯ ಖರ್ಚುಗಳು, ವಿದ್ಯಾಭ್ಯಾಸ ಮುಂತಾದ ತುರ್ತು ವೈಯಕ್ತಿಕ ಅವಶ್ಯಕತೆಗಳಿಗೆ ಬಡ್ಡಿ ಇಲ್ಲದೆ ಸಾಲ ಕೂಡ ನೀಡುತ್ತಿವೆ. ನೀವು ಒಂದು ಸಲ ನಿಮ್ಮ ಕಂಪನಿಯ ಹಣಕಾಸು ಸಂಸ್ಥೆಗಳಿಗೆ ಭೇಟಿ ಮಾಡುವುದು ಉತ್ತಮ. ಇನ್ನು ಹಿಂದುಳಿದ ವರ್ಗದವರು ಆರ್ಥಿಕವಾಗಿ ಸಬಲರಾಗಬೇಕೆಂಬ ಉದ್ದೇಶದಿಂದ ಸರ್ಕಾರಗಳು ಬಡ್ಡಿ ಇಲ್ಲದೆ ಸಾಲಗಳನ್ನು ನೀಡುತ್ತಿದ್ದು, ನೀವು ಏನಾದರೂ ಅರ್ಹತೆಯನ್ನು ಹೊಂದಿದರೆ ಈ ಸಾಲ ಪಡೆಯಬಹುದು. ಇದಲ್ಲದೆ ಕ್ರೆಡಿಟ್ ಕಾರ್ಡ್ಗಳು ಸಹ ಆಗಾಗ್ಗೆ ಶೂನ್ಯ ಬಡ್ಡಿ ದರದ ಇ ಎಂ I ಆಯ್ಕೆಗಳೊಂದಿಗೆ ಸಾಲಗಳನ್ನು ನೀಡುತ್ತಿವೆ. ಈ ಕೊಡುಗೆಗಳು ಕಾರ್ಡ್ ಹೊಂದಿರುವವರು ನಿಯಮಗಳಿಗೆ ಅನುಗುಣವಾಗಿದ್ದರೆ ನೀವು ಇಷ್ಟಪಡುವ ವಸ್ತುಗಳನ್ನು ಬಡ್ಡಿ ಇಲ್ಲದೆಯೇ ಖರೀದಿಸಬಹುದು ವೀಕ್ಷಕರೇ.